ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ, ಇವತ್ತು ಅಡುಗೆ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ಕೋಬೋದು. ಹೌದು, ಕಿಚನಲ್ಲಿ ಸ್ವಲ್ಪ ಕೆಲಸ ಇತ್ತು. ಏನಪ್ಪ ವಿಶೇಷ ಅಂತಂದರೆ, ಇವತ್ತು ಪಂಚಮಿ ಇರೋದ್ರಿಂದ ನಾವು ಸ್ವಲ್ಪ ತನಿ ಎರಿಬೇಕಲ್ಲ, ಹಾಗಾಗಿ ಮನೆ ಕ್ಲೀನ್ ಮಾಡಬೇಕಿತ್ತು. ಹಾಗಾಗಿ ಸ್ವಲ್ಪ ತುಂಬ ರಿಸ್ಕ್ ಆಗುತ್ತೆ ಅಂತ ಅಂದ್ಬಿಟ್ಟು ನಿನ್ನೆನೇ ಸ್ವಲ್ಪ ಕ್ಲೀನ್ ಮಾಡಿಟ್ಟಿದ್ದೆ ಮನೆಯೆಲ್ಲ ನಾನು. ಹಂಗಾಗಿ ಇನ್ನು ಸ್ವಲ್ಪ ಇತ್ತು. ಹಂಗಾಗಿ ಮತ್ತೆ ಎಲ್ಲ ಮನೆ ಒರೆಸ್ಬಿಟ್ಟು ಅಡುಗೆ ಮಾಡಿಬಿಟ್ಟು ಹೋಗಿ ದೀಪ ಹಚ್ಬೇಕಲ್ಲ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ದೆ. ಹಂಗಾಗಿ ಅಡುಗೆ ಮನೆಯಿಂದನೇ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ವೀಡಿಯೋನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಯಾಕಪ್ಪ ಅಂದರೆ ನಾನು ಮಾಡೋ ವೀಡಿಯೋದು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಂಗಾಗಿ ಫಸ್ಟು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ಏನು ಕೆಲಸನ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿದವರು ಬೇಗ ಮಾಡ್ಕೊಳ್ಳಿ. ಹಾಗೆಯೇ ಈಗ ನಾನು ಫಸ್ಟು ಅಡುಗೆಗೆ ಇಟ್ಟಿದ್ದೆ, ನಾನು ರೈಸ್ ಮಾಡೋಕೆ ಇಟ್ಟಿದ್ದೆ. ಪಾಪುಗೂ ಕೂಡ ದೋಸೆ ಹಾಕೋಣ ಅಂತ ಅಂದ್ಕೊಂಡು ಸುಮ್ಮನಾಗಿದೆ, ಕಲಸಿಟ್ಬಿಟ್ಟು ಹಾಗೇನೆ ರವೆ ದೋಸೆನ ಇನ್ನು ಕ್ಲೀನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೆ ನಾನು. ಏನು ಮಾಡೋಕ್ಕಾಗಲ್ಲ, ಇದು ಹಬ್ಬ ಕೆಲಸ ಇದ್ದಾಗ ತುಂಬಾ ರಿಸ್ಕು. ನಿನ್ನೆ ನಮ್ಮ ಯಜಮಾನಪ್ಪ ಬಂದು ಅಲ್ಲಿ ಎಣ್ಣೆ ಇಟ್ಟಿದ್ದೆ ಅಂತ ಅಂದ್ಬಿಟ್ಟು ನೋಡ್ದೇ ಚೆಲ್ಬಿಟ್ಟಿದ್ರು. ಹಂಗಾಗಿ ಅದು ಕ್ಲೀನ್ ಮಾಡೋಕ್ಕೆ ಆಗಿರಲಿಲ್ಲ. ಹಂಗಾಗಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನಾನು ಕೂಡ. ಏನು ಮಾಡೋಕ್ಕಾಗಲ್ಲ, ಯಜಮಾನಪ್ಪ ನೋಡಲಿಲ್ಲ, ಹಂಗೇನೆ ಚೆಲ್ಬಿಟ್ರು. ಹುಡುಗರು ಎತ್ಕೋತಾರಲ್ಲ ಅಂದ್ಬಿಟ್ಟು ಹಿಂದಕ್ಕೆ ಇಟ್ಟಿದ್ದೆ, ಇವರೇನೋ ತೊಗೊಳಕ್ಕೆ ಹೋಗಿ ಚೆಲ್ಬಿಟ್ಟಿದ್ರು. ಹಂಗಾಗಿ ಅದೆಲ್ಲ ಪೂರ್ತಿ ಹಾಗೆ ಕಾಣ್ತಿತ್ತು. ಹಂಗಾಗಿ ಸೋಪ್ ಹಾಕೊಂಡು ತೊಳೆಯೋಣ ಅಂದ್ಬಿಟ್ಟು ತೊಳಿತಾ ಇದ್ದೆ. ವಿಮ್ ಯೂಸ್ ಮಾಡ್ತೀನಿ ನಾನು. ಹಂಗಾಗಿ ನಿಂಬೆ ರಸ ಕೂಡ ಚೆಲ್ಲೋಗಿತ್ತು. ಏನೂ ಮಾಡೋಕ್ಕಾಗಲ್ಲ, ಕಿಚನಲ್ಲಿ ನೋಡದೆ ಮಾಡಿದ್ದಕ್ಕೆ. ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ ನಾನು ಕೂಡ, ಎಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೆ. ಹಂಗಾಗಿ ಎಲ್ಲನೂ ನೀಟಾಗಿ ಅದು ಸೋಪ್ ಹಾಕೊಂಡು ತೊಳಿಬೇಕಲ್ಲ. ಹಾಗಾಗಿ ನಾನು ಯೂಸ್ ಮಾಡೋದು ವಿಮ್ಮು, ಮಾಮೂಲಿ ಜೆಲ್ ಯೂಸ್ ಮಾಡ್ತೀನಿ ನಾನು, ಸೋಪೇನು ಯೂಸ್ ಮಾಡಲ್ಲ. ಜೆಲ್ಲಿಂದ ನೀಟಾಗಿ ವಾಶ್ ಆಗುತ್ತೆ, ಮತ್ತು ಸೋಪ್ ಕೂಡ ಉಳಿತಾಯ ಆಗುತ್ತೆ ಅಂತ ಹೇಳ್ತೀನಿ. ಜಸ್ಟ್ 15 ರೂಪಾಯಿ ಅಷ್ಟೇ, ನೀಟಾಗಿ ಕ್ಲೀನ್ ಆಗುತ್ತೆ. ಯೂಸ್ ಮಾಡೋರು ಯೂಸ್ ಮಾಡಿ. ಹಾಗಾಗಿ ನಾನು ಕೂಡ ಅದು ನೀಟಾಗಿ ಎಣ್ಣೆ ಜಡ್ಡೆಲ್ಲ ಹೋಗ್ತು. ಹಂಗಾಗಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೋತಾ ಇದ್ದೆ ಅಡುಗೆ ಮನೇನ. ಪಂಚಮಿನ ತುಂಬ ಕಡೆ ಮಾಡಲ್ಲ, ಒಂದೊಂದು ಕಡೆ ಅಷ್ಟೇ ಮಾಡೋದು. ಪಂಚಮಿನ ನಮ್ಮ ಜಕ್ನಳ್ಳಿ ಸೈಡ್ ಏನು ಮಾಡಲ್ಲ, ಅಪ್ಪನ ಮನೆ ಸೈಡು, ಇಲ್ಲಿ ಗಂಡನ ಮನೆ ಸೈಡ್ ಮಾತ್ರ ಮಾಡ್ತಾರೆ. ಹಂಗಾಗಿ ನಿಮ್ಮ ಕಡೆನೂ ಮಾಡ್ತಾರಾ ಅನ್ನೋದು ಇದ್ದರೆ ಹೇಳಿ, ಕಮೆಂಟ್ ಮಾಡಿ. ಇಲ್ಲಿ ಉಪವಾಸ ಇದ್ದು ಮಾಡಬೇಕಂತೆ ಇದನ್ನು, ಈ ಪಂಚಮಿ ಹಬ್ಬನ. ಹಂಗಾಗಿ ನಾವು ಕೂಡ ಮಾಡ್ತಾಯಿದ್ವಿ ಇವತ್ತು ನಮ್ಮ ಮನೇಲಿ. ಹಂಗಾಗಿ ನಾನು ಕೂಡ ಎಲ್ಲ ಮನೆ ಕ್ಲೀನ್ ಮಾಡಾಯಿತು. ಇನ್ನು ಗ್ಯಾಸ್ ಸ್ಟೌದು ಕೂಡ ತೊಳೆದಿಟ್ಟಿದ್ದೆ ಎಲ್ಲನೂ. ನಾನು ಅಂಡಿಕೆ ಪ್ಲೇಟ್ಗಳು ಇಟ್ಟಿದ್ದೀನಿ, ಯಾಕಪ್ಪ ಅಂದರೆ ಅದು ಗಲೀಜಾಗುತ್ತೆ ಅಕಸ್ಮಾತ್ ಚೆಲ್ಲಿದ್ರೆ ಅಂತ ಅಂದ್ಬಿಟ್ಟು ನಾನು ಆ ರೀತಿಲಿ ಇಟ್ಟಿದ್ದೀನಿ. ನೀವು ಕೂಡ ಇಡ್ಬೋದು, ಯಾಕಂದರೆ ಯೂಸ್ ಆಗುತ್ತೆ. ನಾನು ಯೂಸ್ ಆಗೋದು ಮಾತ್ರ ನಾನು ಹೇಳೋದು, ಇಲ್ಲಾಂದರೆ ನಾನು ಹೇಳೋಕೆ ಹೋಗಲ್ಲ ಯಾವುದೊಂದು ಟಿಪ್ಸ. ಹಂಗಾಗಿ ನಾನು ಕೂಡ ಪಾಪು ಕೂಡ ಬಂದ, ಪಾಪು ಕರ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ಏನಪ್ಪ ಸ್ಪೆಷಲ್ ಅಂತ ಅನ್ಕೋಬೋದು. ನಾನು ಇವತ್ತು ಪೆಂಡೆಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ ನಾನು. ಅಂದರೆ ಕರೆಂಟ್ ಕೂಡ ಇರಲಿಲ್ಲ, ಹಂಗಾಗಿ ಸ್ವಲ್ಪ ರುಬ್ಬಬೇಕಿತ್ತು ಮಸಾಲೆನ, ಹಂಗಾಗಿ ವೆಯ್ಟ್ ಮಾಡ್ತಾಯಿದ್ದೆ. ಹಂಗಾಗಿ ಫಸ್ಟೇ ಮುದ್ದೆಗೂ ಮತ್ತು ಪೆಂಡೆಕಾಯಿನೂ ಹುರ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ ನಾನು. ಪಾಪು ಕೂಡ ಬಂದಿದ್ನಲ್ಲ, ಅವನು ಕರ್ಕೊಂಡೆ ಅಡುಗೆ ಮಾಡ್ತಾಯಿದ್ದೆ. ಯಾಕಂದ್ರೆ ಅವ್ನು ಎತ್ಕೊಳ್ಳಿಲ್ಲ ಅಂದರೆ ಸುಮ್ಮನಿರಲ್ಲ, ಅಳ್ತಕ್ಕೆ ಸ್ಟಾರ್ಟ್ ಮಾಡ್ತಾನೆ ಅಂದ್ಬಿಟ್ಟು ಅವನು ಎತ್ಕೊಂಡೆ ಅಡುಗೆ ಮಾಡ್ತಾಯಿದ್ದೆ. ಮಕ್ಕಳಿರೋರ್ಗೆ ಗೊತ್ತು, ತಾಯಿಗೆ ತುಂಬ ರಿಸ್ಕ್ ಇರುತ್ತೆ ಅಂತಾರೆ. ಮನೇಲಿದ್ದು ಏನು ಮಾಡ್ತೀಯ ಅಂತ. ಮನೇಲಿ ಮಕ್ಕಳನ್ನ ಸಂಭಾಳಿಸ್ತಾರಲ್ಲ, ಅವ್ರಿಗೊಂದು ಸೆಲ್ಯೂಟ್ ಅಂತ ಹೇಳಬೇಕು.
ಹೇಳ್ತಾರೆ ಯಜಮಾನಪ್ಪ ಅಂದ್ರೆ ಹೇಳ್ತಾರೆ, ಅತ್ತೆ ಮಾವ ಹೇಳ್ತಾರೆ, ಮನೇಲಿ ಇರ್ತಾಳೆ, ಮಕ್ಳು ಕರ್ಕೊಳ್ಳಲ್ಲ, ಮಕ್ಳು ನೋಡ್ಕೊಂಡು ಇರೋಕ್ಕೆ ಇವಳು ಕಷ್ಟ ಅಂತೆಲ್ಲ ಹೇಳ್ತಾರೆ. ಆದರೆ ಆ ಮಗುನ ಸವರ್ಸೋದಿದೆಯಲ್ಲ ತುಂಬಾ ಕಷ್ಟ. ಯಾರು ಕೂಡ ಮಾತಾಡಬೇಡಿ ಹೆಣ್ಮಕ್ಳ ಬಗ್ಗೆ, ಅವ್ರಿಗೇನೆ ರಿಸ್ಕು. ಈಗ ಎಲ್ಲ ಕೆಲಸದ ಜೊತೆಗೆ ಮಕ್ಕಳನ್ನು ಕೂಡ ಕರ್ಕೊಂಡೇ ಮಾಡಬೇಕು ಅಂದರೆ ತುಂಬಾ ರಿಸ್ಕ್ ಇರುತ್ತೆ. ಹಂಗಾಗಿ ನಾನು ಕೂಡ ನನ್ನ ಮಗನ ಕರ್ಕೊಂಡೇ ಮಾಡ್ತಾಯಿದ್ದೀನಿ. ಏನು ಮಾಡೋಕ್ಕಾಗಲ್ಲ, ಅವ್ನು ಕೆಳಗಡೆ ಇಳಿಯಲ್ವಂತೆ ಅವನು, ಹಂಗಾಗಿ ಎತ್ಕೊಂಡೇ ಮಾಡ್ತಾಯಿದ್ದೀನಿ. ಅವನು ಮೊಬೈಲ್ ನೋಡಿದ್ರೆ ಒಂಥರ ರಿಯಾಕ್ಷನ್ ಚೆನ್ನಾಗಿ ಕೊಡ್ತಾನೆ. ಹಂಗಾಗಿ ಆಯ್ ಮಾಡು ಅಂತಂದರೆ ಅವನು ಆಲೇ ನಾಚಿಕೆತಾ ಇದ್ದಾನೆ ಅವನು. ಹಂಗಾಗಿ ತಿಂಡಿ ಕೊಟ್ಟು ಕಳ್ಸೋಣ ಅಂದ್ಬಿಟ್ಟು ತಿಂಡಿ ಕೊಡ್ತಾಯಿದ್ದೆ. ಹಂಗಾಗಿ ಅವನು ಕೂಡ ಬಂದ, ದೊಡ್ಡವನು ಮುತ್ತು ಕೊಡ್ತಾ ಇದ್ದಾನೆ ಅವನಿಬ್ರು. ನಾನಲ್ಲ ನಾನು ಅಂದ್ಕೊಂಡು ಇಬ್ಬರು ಸೇರ್ಕೊಂಡು ಕೊಡ್ತಾಯಿದ್ರು ಕಳ್ಳರು. ನನ್ನ ಮಕ್ಕಳಿಬ್ಬರು ನನ್ನ ಚಿನ್ನ, ಇವರೇ ನನ್ನ ಪುಟ್ಟ ಪ್ರಪಂಚ. ಇವ್ರನ್ನ ತುಂಬ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಹಂಗೂ ಒಂದಿಬ್ಬರು ಕೇಳಿದ್ರು, ಮಕ್ಕಳು ತೋರಿಸ್ಬೇಡ ಕಣ್ಣೆಸರಾಗುತ್ತೆ ಅಂತ ಅಂದ್ಬಿಟ್ಟು. ಏನಿಲ್ಲ, ನನ್ನ ಮಕ್ಕಳನ್ನ ನೀವು ನೋಡ್ಕೊಂಡು ಆಶೀರ್ವದಿಸಿ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ಹಾಗಾಗಿ ಅವರಿಬ್ಬರಿಗೂ ತಿಂಡಿ ಕೊಟ್ಟು ಕಳಿಸ್ಬಿಟ್ಟು, ನಾನು ಮನೇಲೇ ಮಾಡಿದ ಕಳೆ ಚಕ್ಕೆ ಇತ್ತಲ್ಲ, ಹಂಗಾಗಿ ಕೊಟ್ಟೆ ನಾನು. ಜಾಸ್ತಿ ಔಟ್ಸೈಡ್ ಏನು ತಿನ್ನಿಸಲ್ಲ ಅವರಿಗೆ, ಯಾಕಪ್ಪ ಅಂದರೆ ಅದು ಮಕ್ಕಳು ರಿಸ್ಕು, ಏನು ಜಾಸ್ತಿ ತಿನ್ಸೋಕ್ಕೆ ಹೋಗ್ಬಾರ್ದು ಅಂತ ಅಂದ್ಬಿಟ್ಟು ನಮ್ಮ ಮನೇಲಿ ಬೈತಾರೆ. ಹಾಗಾಗಿ ಆದಷ್ಟು ಮನೇಲೇ ಏನಾರು ಮಾಡ್ತೀವಿ. ಹಂಗಾಗಿ ನಾನು ಕೂಡ ಡ್ರಿಂಕ್ ಕುಡ್ದಿರ್ಲಿಲ್ಲ ಬೆಳಗ್ಗೆಯಿಂದ ಡಯಟ್ಗೆ ಅಂದ್ಬಿಟ್ಟು, ಹಂಗಾಗಿ ಕುಡಿತಾ ಇದ್ದೆ. ಹಾಗೆಯೇ ಮುದ್ದುಗೂ ಟೈಮ್ ಆಯ್ತಲ್ಲ, 9 ಗಂಟೆ ಆಗೋಗಿತ್ತು ಅಂತ ಅಂದ್ಬಿಟ್ಟು ಅವನಿಗೂ ದೋಸೆ ಕೂಡ ಇಟ್ಬಿಟ್ಟು ಈ ಕಡೆ ಸಾಂಬಾರ್ಗೆ ಇಟ್ಟಿದ್ದೆ, ಅದು ದೋಸೆ ಕೂಡ ಬೆಂತಿತ್ತು. ಇನ್ನು ನನ್ನ ವೀಡಿಯೋನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸೈಡಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು ಚಿನ್ನಿಮಾಗೂ ಕೂಡ ಅಂಗನವಾಡಿ ಇರಲಿಲ್ಲ. ಯಾಕಪ್ಪ ಅಂತಂದರೆ, ಯಾಕೆ ಅಂದರೆ ಅಂಗನವಾಡಿ ಟೀಚರ್ಸ್ಗಳಿಗೆ ಅವರು ಏನಪ್ಪ ಸ್ಟ್ರೈಕ್ ಮಾಡ್ತಾಯಿದ್ರಂತೆ, ಹಂಗಾಗಿ 2 ಡೇಸ್ ರಜಾ ಕೊಟ್ಟಿದ್ದಾರೆ. ಹಂಗಾಗಿ ಅವನು ಕೂಡ ನಾನೇ ಸಂಭಾಳಿಸ್ಬೇಕೀಗ, ತುಂಬಾ ರಿಸ್ಕು, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸಂಭಾಳಿಸ್ತಾ ಇದ್ದೆ. ಆಮೇಲೆ ಇನ್ನೊಂದು ವಿಷಯ ಹೇಳಕ್ಕೆ ಬಂದೆ, ಏನಪ್ಪ ಅಂತಂದರೆ ಮಕ್ಕಳು ಅಕಸ್ಮಾತ್ ಏನಾರು ಕೆಳಗಡೆ ಬಿದ್ದು ಅಳ್ತಾ ಇದ್ದಾರೆ ಅಂದರೆ ಫಸ್ಟು ಗಾಳಿ ಇರೋ ಜಾಗದಲ್ಲಿ ಕರ್ಕೊಂಡೋಗಿ ಸಮಾಧಾನ ಮಾಡಿ ಅಂತ ಹೇಳ್ತೀನಿ. ಯಾಕಪ್ಪ ಅಂದರೆ ಇವತ್ತೊಂದು ನಮಗೊಂದು ಇನ್ಸಿಡೆಂಟ್ ನಡೀತು, ಹಂಗಾಗಿ ಗೊತ್ತಿರಲಿಲ್ಲ ಅಷ್ಟು. ಮಕ್ಳಿಗೆ ಅದು ಅಳ್ತಾ ಇರೋದಕ್ಕೂ ಅದಕ್ಕೂ ಒಳಗಡೆನೇ ಒಂಥರ ಉಸಿರು ಕಟ್ದಂಗೆ ಆಗೋಗಿತ್ತು ಅವನಿಗೆ ಅಂತ ಅಂದ್ಬಿಟ್ಟು ಹೊರಗಡೆ ಕರ್ಕೊಂಡು ಹೋದ್ವಿ. ಆಮೇಲೆ ಅಳ ನಿಲ್ಲಿಸ್ಲಿ ಅಂತ ಅಂದ್ಬಿಟ್ಟು. ಅದಕ್ಕೆ ಫಸ್ಟೇ ನಾನು ಹೇಳ್ತಾ ಇದ್ದೀನಿ, ಮಕ್ಳು ಅಕಸ್ಮಾತ್ ಅಳ್ತಿದ್ದು ಸುಮ್ಮನೆ ಸೈಲೆಂಟಾಗಿ ಉಸಿರಿಟ್ಕೊಂಡ್ರು ಅಂದರೆ ಸ್ವಲ್ಪ ಹುಷಾರಾಗಿರಿ, ಹುಷಾರಾಗಿ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಕೂಡ ಪಾಪುನೆಲ್ಲ ಸಮಾಧಾನ ಮಾಡ್ಬಿಟ್ಟು ಅವ್ನು ಕೆಳಗಡೆ ಬಿದ್ದು ಅಳ್ತಿದ್ದ, ಅವನಿಗೂ ಕೂಡ ಹಂಗೆ ಉಸಿರು ಕಟ್ದಂಗೆ ಆಗಿತ್ತು ಇವತ್ತು. ಹಂಗಾಗಿ ಅವ್ನು ಸಮಾಧಾನ ಮಾಡಿಬಿಟ್ಟು ಈಚೆ ರಂಗೋಲಿ ಬಿಟ್ಬಿಡೋಣ ಅಂದ್ಬಿಟ್ಟು ಬಂದೆ. ಅಷ್ಟರಲ್ಲೆಲ್ಲ ಅಮ್ಮ ಸಗಣಿ ಎಲ್ಲ ಹಾಕಿ ರೆಡಿ ಮಾಡಿದರು. ಅಂದರೆ ಪಂಚಮಿ ವಿಶೇಷ ಹಾಕಲೇಬೇಕಲ್ಲ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದರು. ನಾನು ಕ್ಲೀನ್ ಮಾಡಿಬಿಟ್ಟು ಆಗಿತ್ತಲ್ಲ ಅಂತಂದ್ಬಿಟ್ಟು ಬಂದು ನಾನು ಈಗ ಒಳಗಡೆ ಕೆಲಸ ಮುಗಿಸ್ಬಿಟ್ಟು ಬಂದು ರಂಗೋಲಿ ಬಿಟ್ಟೆ. ಇವನು ಚಿನ್ನಣ್ಣ ಕೂಡ ಸ್ನಾನ ಮಾಡಿ ಆಗಲೇ ಬಂದ. ಅವನು ಅಜ್ಜಿಗೆ ಸ್ನಾನ ಮಾಡಿಸ್ಕೊಂಡು ಫ್ರೆಶ್ ಅಪ್ ಆಗಿದ್ದೀನಿ ಅಂತ ಅಂದ್ಕೊಂಡು ಮೊಬೈಲ್ ಇಟ್ಕೊಂಡು ಅವನೇ ನೋಡ್ಕೋತಾ ಇದ್ದಾನೆ ಸುಂದರ. ಇನ್ನು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಅಂದರೆ ದೇವ್ರ ಪೂಜೆ ಇತ್ತಲ್ಲ, ಅದು ಫಸ್ಟ್ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು. ಹಂಗೂ ಟೈಮ್ ಆಗಲೇ 11 ಗಂಟೆ ಮೇಲೆ ಆಗಿಬಿಟ್ಟಿತ್ತು, ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಪೂಜೆಗೆ ನೆನ್ನೆನೇ ರೆಡಿ ಮಾಡಿ ಇಟ್ಟಿದ್ದೆ ಎಲ್ಲನೂ ಕ್ಲೀನ್ ಮಾಡಿ. ಜಸ್ಟ್ ಒಂದು ಹೂವೊಂದು ಹಾಕಬೇಕಿತ್ತು ಅಂತ ಅಂದ್ಬಿಟ್ಕೊಂಡಿದ್ದೆ. ಇನ್ನು ಕಳಸೆ ಎಲ್ಲ ಪೂಜಿದ್ದೆ. ಅಂದರೆ ನಾವು ವಾರದ ದಿನ ಕಳಸ ಎತ್ತಂಗಿಲ್ವಂತೆ ಮನೆಯಲ್ಲಿ ಅಂತ ಅಂದ್ಬಿಟ್ಟು, ನಮ್ಮದು ಸೋಮವಾರ ಇದ್ದಿದ್ದರಿಂದ ಎತ್ತಂಗಿಲ್ಲ, ಹಂಗಾಗಿ ಹಿಂದಿನ ದಿನವೇ ಎತ್ಕೋತೀವಿ ನಾವು. ಯಾಕಂದರೆ ಮನೆಗೆ ಶ್ರೇಯಸ್ ಸಿಗಬೇಕು ಅಂತ ಅಂದ್ಬಿಟ್ಟು ಆ ರೀತಿ ಮಾಡಿದೆ.
ಪೂಜೆ ಎಲ್ಲ ಮುಗೀತು, ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ, ಹಂಗಾಗಿ ಪೂಜೆ ಎಲ್ಲ ಮುಗಿಸ್ದೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಪೂಜೆಗೆಲ್ಲನೂ ರೆಡಿನೂ ಕೂಡ ಮಾಡಿಕೊಂಡೆ ನಾನು. ಅಂದರೆ ಅಲ್ಲಿ ಚಿಕ್ಕಮ್ಮ ದೇವಸ್ಥಾನಕ್ಕೆ ಹೋಗಿದ್ದು ಬರಬೇಕಲ್ಲ ಪೂಜೆಗೆ ಅಂತ ಅಂದ್ಬಿಟ್ಟು. ಅಷ್ಟರಲ್ಲಿ ಸುಮಂತ್ ಅವರು ಕೂಡ ಬಂದರು. ಹಂಗಾಗಿ ಎಲ್ಲ ಒಟ್ಟಿಗೆ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಹೋದ್ವಿ. ಇಲ್ಲಿ ಪೂಜಾರಿ ಏನಿರಲ್ಲ, ನಾವೇ ಮಾಡ್ಕೋಬೇಕು ನಮ್ಮ ಮನೆ ದೇವ್ರಿಗೆ. ಅಂದರೆ ಇದು ಸೊಸೆದಿರಿಗೆ ತುಂಬ ಚೆನ್ನಾಗಿ ಒಲಿತಾಳಂತೆ ತಾಯಿ ಚಿಕ್ಕಮ್ಮ. ಹಂಗಾಗಿ ನಾವು ವಾರದ ದಿನ ಇಲ್ಲಿ ಬರಲೇಬೇಕು, ಸೋಮವಾರ ದಿನ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡೇ ಹೋಗಬೇಕು. ಹೊಸ್ದಾಗಿ ಮದುವೆ ಆಗಿರೋರು ಕೂಡ ಇಲ್ಲಿಗೆ ಜಾಸ್ತಿ ಬರ್ತಾರೆ, ಯಾಕಂದರೆ ಇಲ್ಲಿ ಕಂಕಣದ ಬಳೆ ಎಲ್ಲ ಬಿಚ್ಚಕ್ಕೆ ಬರ್ತಾರೆ ಗೂಳೂರಲ್ಲಿ. ಹಂಗಾಗಿ ಇದು ತುಂಬಾ ಫೇಮಸ್ಸು ಸೊಸೆಂದ್ರಿಗೆ ಮಾತ್ರ. ಸೊಸೆದಿರು ಏನೇ ಕೇಳಿದ್ರು ಕೂಡ ಒಳ್ಳೇದು ಮಾಡ್ತಾಳಂತೆ ತಾಯಿ. ಹಂಗಾಗಿ ನಾನು ಕೂಡ ಕೇಳ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡಪ್ಪ ಅಂತ ಅಂದ್ಕೊಂಡು ನಾನು ಕೂಡ ಬಂದೆ. ಆಚೆ ಬಂದು ಸುಮಂತ್ ಅವ್ರು ಆಚೆ ಕೂತಿದ್ರಲ್ಲ, ಅವ್ರಿಗೆ ಕುಂಕುಮ ಇಟ್ಟಿರಲಿಲ್ಲ, ಹಂಗಾಗಿ ಅವ್ರಿಗೂ ಕುಂಕುಮ ತಂದು ಕೊಟ್ಬಿಟ್ಟು ಹುಡುಗರು ಕುತ್ಕೊಂಡು ಎಲ್ಲರೂ ಆಟ ಆಡ್ತಾಯಿದ್ರು. ಅಂದರೆ ಒಂದು ಹಾಫ್ ಆನ್ ಅವರ್ ಕೂತಿದ್ದು ಹೋಗೋಣ ದೇವಸ್ಥಾನದ ಹತ್ರ ಅಂದ್ಬಿಟ್ಟು ನಾವು ವೆಯ್ಟ್ ಮಾಡ್ತಾಯಿದ್ವಿ. ಇನ್ನು ನನ್ನ ಚಿಕ್ಕ ಮಗುನ ನೋಡಬೇಕು ನೀವು, ಅವ್ನು ಕುಂಕುಮ ಇಟ್ಕೊಂಡಿರೋದು ನೋಡಿದ್ರೆ ನೀವು ಏನಂತೀರೋ, ಎಷ್ಟು 2-3 ತಾವು ಇಟ್ಕೊಂಡಿದ್ದಾನೆ ಅವನು. ಹಂಗಾಗಿ ಅವನು ಎಲ್ಲ ಮುಗಿಸ್ಕೊಂಡು ಇವರು ಎಲ್ಲ ಕೂತಿದ್ರು. ಇನ್ನೆಲ್ಲ ಹೊರಡೋಣ ಅಂದರೆ ಮನೆಗೆ ಹೋಗ್ಬಿಟ್ಟು ಸ್ವಲ್ಪ ಕೆಲಸ ಐತಿ, ಇನ್ನೂ ಅಡುಗೆ ಕೂಡ ಮಾಡಿರಲಿಲ್ಲ ಮಧ್ಯಾಹ್ನಕ್ಕೆ, ಹಂಗಾಗಿ ಹೊರಡೋಣ ಅಂದ್ಬಿಟ್ಟು ಹೊರಟ್ವಿ. ಮನೆಗೆ ಬಂದು ಸ್ವಲ್ಪ ಅಡುಗೆ ಮುಗಿಸ್ದೆ. ಮುಗಿಸ್ಬಿಟ್ಟು ಸ್ವಲ್ಪ ಅಕ್ಕಿ ಸೋಸಿರಲಿಲ್ಲ, ಹಂಗಾಗಿ ಅಕ್ಕಿ ಸೋಸ್ಕೊಬಿಡೋಣ. ಇನ್ನು ಹುಳ ಜ್ವರದಿಂದ ಇದ್ಮೇಲೆ ಸ್ವಲ್ಪ ಕೆಲಸ ಆಗಲ್ಲ ನನಗೆ, ರೇಷ್ಮೆ ಹಣ್ಣಾಗೋ ಟೈಮಲ್ಲಂತೂ. ಹಂಗಾಗಿ ಅಕ್ಕಿ ಕೂಡ ಸೋಸ್ದೆ. ಆ ಸೋಸಾದ್ಮೇಲೆ ಇನ್ನು ನನ್ನ ಮಗ ಇದ್ದಾನಲ್ಲ, ಚಿಕ್ಕ ಮಗ, ಅವನ ಜೊತೇಲಿ ಆಟ ಆಡ್ತಾಯಿದ್ದೆ ಸ್ವಲ್ಪ. ಯಾಕಂದರೆ ಅವನು ಸ್ವಲ್ಪ ಆಟ ಆಡಿಸ್ಬೇಕಂತೆ ಅವನ್ನ, ಹಂಗಾಗಿ ಅವನು ಆಟ ಆಡಿಸ್ಕೊಂಡು ಮಾಮೂಲಿ ಸಂಜೆ ಆಗೇ ಹೋಯಿತು. ಇನ್ನು ಸಂಜೆ ಆಯ್ತಲ್ಲ, ಇನ್ನು ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲಿ ಸಂಜೆ ಟೈಮ್ ಹೋಗಿ ತನಿಯರೇದಂತೆ, ನಮ್ಮ ಸೈಡು ಬೆಳಗ್ಗೆ ಟೈಮ್ ತನಿ ಅಂತ ಅಂದ್ಬಿಟ್ಟು ನಾವು ಕೂಡ ರೆಡಿ ಆದ್ವಿ. ನಾನು ಕೂಡ ಸಿಂಪಲಾಗಿ ರೆಡಿ ಆದೆ. ಜಸ್ಟ್ ನಾನೇನು ಯಾವಾಗಲೂ ಸಿಂಪಲ್ಲೇ, ನಾನೇನು ಗ್ರ್ಯಾಂಡಾಗಿ ಏನು ರೆಡಿ ಆಗಲ್ಲ ಯಾವಾಗಲೂ ಕೂಡ. ಏನೋ ಮದುವೆ ಫಂಕ್ಷನ್ ಇದ್ದರೆ ಮಾತ್ರ ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಆಗೋದು. ಯಾಕಂದರೆ ಹಳ್ಳಿ ಹೆಣ್ಮಕ್ಳು ಸಿಂಪಲಾಗಿದ್ರೇ ತುಂಬಾ ಚೆನ್ನಾಗಿ ಕಾಣಿಸ್ತಾರೆ. ಹಂಗಾಗಿ ನಾನು ಕೂಡ ರೆಡಿ ಆದೆ. ಅಷ್ಟರಲ್ಲಿ ಅಮ್ಮ ಪಾಪು ಎಲ್ಲ ಬಂದು ರೋಡ್ ಹತ್ರ ನಿಂತಿದ್ರು. ಅಂದರೆ ಸುಮಂತ್ ಅವ್ರು ಕಾರ್ ತರಕ್ಕೆ ಹೋಗಿದ್ರಲ್ಲ ಅಂತ ಅಂದ್ಬಿಟ್ಟು. ನಾವು ಬರ್ತಾ ಇರೋದು ಎಲ್ಲಿಗಪ್ಪ ಅಂದರೆ ಬಿದ್ರುಕೋಟೆ ಹತ್ತತ್ರ, ಅಂದರೆ ಗೂಳೂರಿಂದ ಹಾಫ್ ಆನ್ ಅವರ್, ಅಂದರೆ ಅರ್ಧ ಗಂಟೆ ಅಷ್ಟೇ ಆಗೋದು. ಅರ್ಧ ಗಂಟೆನೂ ಆಗಲ್ಲ ಅಂತ ಅಂದ್ಕೊಳ್ಳಿ, ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಇದು ಮುರುಗೇಶ್ವರನ ದೇವಸ್ಥಾನ. ಇಲ್ಲಿ ಹಬ್ಬ ಮಾಡಿದ್ರೆ ತುಂಬ ಸಖತ್ತಾಗಿ ಮಾಡ್ತಾರೆ. ಈ ಹಬ್ಬದ ಒಂದು ಸಲ ಹಬ್ಬ ಮಾಡೋ ಟೈಮಲ್ಲಿ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಹಂಗಾಗಿ ಬಂದೆ ಅಲ್ಲಿಗೆ ಪೂಜೆ ಎಲ್ಲ ಮುಗಿಸಿದ್ವಿ ನಾವು. ಈಚೆ ಬಂದು ಉತ್ತಾ ಇತ್ತಲ್ಲ, ಅಲ್ಲಿ ಪೂಜೆ ಮಾಡಿಬಿಟ್ಟು ಒಳಗಡೆ ಬಂದ್ವಿ ಮುರುಗೇಶ್ವರ ಸ್ವಾಮಿ ದೇವಸ್ಥಾನದೊಳಗಡೆ. ಆ ಕಡೆ ದೇವಸ್ಥಾನ ಓಪನ್ ಇರಲಿಲ್ಲ, ಈ ಕಡೆ ತನಿಯೇರಿಬೇಕಂತ ಅನ್ನೋದಕ್ಕೋಸ್ಕರ ಈ ಕಡೆ ಓಪನ್ ಮಾಡಿದ್ರು. ಇದು ದೇವಸ್ಥಾನದ ಒಳಗಡೆ ಇರೋ ಉತ್ತ ಇದು. ಇಲ್ಲೇ ಸಾಕ್ಷಾತ್ ಮುನೇಶ್ವರ ಸ್ವಾಮಿ ಇರೋದಂತೆ. ಹಾಗಾಗಿ ಸುಮಂತ್ ಅವ್ರು ಕೂಡ ಎಲ್ಲನೂ ಅಲ್ಲಿ ತನಿಯೇರಿತಿದ್ರು. ಇನ್ನು ಎಲ್ಲರೂ ಬಂದು ನಿನ್ನೆನೇ ಸ್ವಲ್ಪ ಮಾಡಿಬಿಟ್ಟು ಹೋಗಿದ್ರಂತೆ ಭಾನುವಾರನೇ. ಇಲ್ಲಾಂದರೆ ಕ್ಯಾಲೆಂಡ್ರಲ್ಲಿ ಒಂದೊಂದು ರೀತಿ ಒಂದೊಂದು ಕ್ಯಾಲೆಂಡ್ರಲ್ಲಿ ಕೊಟ್ಟಿದ್ರಲ್ಲ, ಹಂಗಾಗಿ ನಾವು ವಾರ ಸಿಗುತ್ತೆ ಸೋಮವಾರ ಸರಿ ಹೋಗುತ್ತಲ್ಲ ಅಂತ ನಾವು ಸೋಮವಾರ ದಿನ ಬಂದ್ವಿ ಮಾಡೋಕ್ಕೆ. ಅಜ್ಜಿ ಮೊಮ್ಮಗ ಇಬ್ಬರು ಕೂಡ ಅಡ್ಡ ಬೀಳ್ತಾ ಇದ್ದಾರೆ.
ಅಂದರೆ ಅಜ್ಜ ಅಮ್ಮನೇ ಪಾಪನ ಬೀಳಿಸ್ತಾಯಿದ್ದೆ, ಯಾಕಂದರೆ ಅವ್ನು ಬೆಳಿಗ್ಗೆ ಸ್ವಲ್ಪ ಅವ್ನು ಹುಷಾರಿರ್ಲಿಲ್ವಲ್ಲ ಅವನಿಗೆ, ಹಂಗಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ನೋಡೋರು ಅಂತ ಅನ್ನೋದಕ್ಕೋಸ್ಕರ ಅಮ್ಮ ಅಂದ್ಕೊಂಡಿದ್ರಂತೆ. ಹಂಗಾಗಿ ಎಲ್ಲ ಬಂದು ಮನೆಗೆ ದೇವಸ್ಥಾನಕ್ಕೆ ಬಂದ್ವಿ. ಕೊನೆಗೆ ದೇವಸ್ಥಾನಕ್ಕೆ ಬಂದು ಎಲ್ಲ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು. ಇನ್ನು ನನ್ನ ವೀಡಿಯೋನ ನೋಡಿ ಇಷ್ಟಪಡೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಾವು ಮನೆಗೆ ಬಂದು ಊಟ ಮಾಡ್ಬಿಟ್ಟು ಮಲ್ಕೊಂಡ್ವಿ. Thank you for watching.